Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು S S L C ಮೊದಲನೇ ಸಂಕಲನಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೀವಿ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ. ವಿದ್ಯಾರ್ಥಿಗಳೇ, ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಪಾರ್ಟ್ ಟೂ ವಿಡಿಯೋ ಆಗಿದೆ ಇದು. ಪಾರ್ಟ್ ಒಂದರಲ್ಲಿ ನಾವೇನು ಮಾಡಿದ್ದೀವಿ, ಒಂದು ಅಂಕದ ಎಂಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಲ್ಲ. ಈಗ ಇದೇ ಒಂದು ಪ್ರಶ್ನೆ ಪತ್ರಿಕೆಯ ಎರಡು ಅಂಕದ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಥರ್ಡ್ ಮೇನ್ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಪ್ರಶ್ನೆಗಳಿರ್ತವೆ.
ಎರಡನೇ.
ಒಟ್ಟು ಎಂಟು ಪ್ರಶ್ನೆಗಳು ಹದಿನಾರು ಅಂಕಕ್ಕೆ ಇರ್ತದೆ. ಓಕೆ, ಈಗ ನೋಡ್ತೀರಾ, ಮೊದಲನೇ ಕ್ವಶನ್ ನೋಡಿ, ಹದಿನೇಳನೇ ಕ್ವಶನ್ ಏನಿದೆ, three comma eight comma thirteen ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅನ್ನುವಂಥದ್ದು. ತುಂಬ ಸುಲಭವಾದ ಕ್ವಶನ್ ಇರ್ತದೆ ಇದು. ಎರಡು ಅಂಕಕ್ಕೆ ಭಾಳ ಸುಲಭವಾಗಿ ನೀವು ಬಿಡಿಸ್ಬೋದು. ಯಾವ ರೀತಿ ಬಿಡಿಸ್ತೀರ ಅಂತ ನೋಡೋಣ, ಬಿಡಿಸೋಣ. ಇದು ಇಲ್ಲಿ ನಮಗೆ ಶ್ರೇಣಿ ಕೊಟ್ಟಿದ್ದಾರೆ, ಮೂರು ಎಂಟು ಹದಿಮೂರು ಸಮಾಂತರ ಶ್ರೇಣಿ ಇದೆ. ಇದರ ಪದಗಳನ್ನು ಬರ್ಕೊಳ್ಳೋಣ. ಮೊದಲನೇ ಪದ ಎ ಅಂತ ಬರ್ಕೋತೀರಿ, ಎಷ್ಟು? ಮೂರು. ಈ ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡ್ಕೋತೀರಿ, D A two minus A one ಮಾಡ್ತಾರೆ, ಅಂದರೆ ಏಯ್ಟ್ ಮೈನಸ್ ತ್ರೀ ಮಾಡಿರಿ ಎಷ್ಟಾಗ್ತದೆ? ಫೈವ್ ಸಿಗ್ತದೆ ನಮಗೆ. ಓಕೆ, ಈಗ ಎನ್ ಗೊತ್ತಿರಬೇಕು ನಮಗೆ. ಏನಂದರೆ ಪದಗಳ ಸಂಖ್ಯೆ ಎಷ್ಟು, ಎಷ್ಟು ಪದಗಳ ಮೊತ್ತ ಕಂಡುಹಿಡಿಬೇಕು ನಾವು? ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಬೇಕು. ಹಾಗೆ ಹೀಗಾಗಿ ಇಪ್ಪತ್ತಂತ ಬರೆಯೋಣ. ಓಕೆ, ಸೂತ್ರ ಬರೆಯೋಣ. ಈಗ ಮೊತ್ತ ಕಂಡುಹಿಡಿಯುವಂಥ ಸೂತ್ರ ಬರ್ಕೊಳ್ರಿ. ಯಾವುದಿದೆ? S N equal to N by two into ಏನಿದೆ two A plus bracket N minus one into D. ಈ ಸೂತ್ರವನ್ನು ನೀವು ಕರೆಕ್ಟಾಗಿ ಬರೀಬೇಕು. ಬರೆದಾದ್ಮೇಲೆ ಈ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶ ಮಾಡಿರಿ. ಎಸ್ ಎನ್ ಇದ್ದಲ್ಲಿ ಎಷ್ಟು ಬರೀತೀರಾ? ಇಪ್ಪತ್ತು ಬರ್ಕೋರಿ, ಟ್ವೆಂಟಿ ಬೈ ಟೂ ಮಾಡಿರಿ. ಮತ್ತು ಬ್ರ್ಯಾಕೆಟ್ ಆ್ಯಸ್ it is ಯಾವ ರೀತಿ ಇದೆ ಬೆಲೆಯನ್ನು ತುಂಬ್ಕೋತ ಹೋಗೋಣ. ಟೂ ಇಂಟು ಎ ವ್ಯಾಲ್ಯೂ ಎಷ್ಟಿದೆ ನೋಡಿ, ಮೊದಲನೇ ಪದ ಮೂರಿದೆ, ಪ್ಲಸ್ ಎನ್ ಅಂದರೆ ಇಪ್ಪತ್ತು ಮೈನಸ್ ಒಂದು ಬರ್ಕೋತೀರಾ, ಇಂಟು ಡಿ ಬೆಲೆ ಎಷ್ಟು ಕಂಡುಹಿಡಿದಿರಾ, ವ್ಯತ್ಯಾಸ ಐದು. ಓಕೆ, ಈಗ ಇದು ಡಿವೈಡ್ ಆಗ್ತಲ್ಲ, ಎರಡೊಂದಲೇ ಎರಡು ಹತ್ತಲೇ ನೀವು ಡಿವೈಡ್ ಮಾಡಿರಿ, ಇದು ಹತ್ತು ಆಗ್ತದಿಲ್ಲ ಆನ್ಸರು. ಈಗ ಎರಡು ಮತ್ತು ಮೂರನ್ನ ಮಲ್ಟಿಪ್ಲೈ ಮಾಡಿ, ಎರಡು ಮೂರಲೆ ಆರು ಆಗ್ತದೆ, ಪ್ಲಸ್ ಹಾಕ್ರಿ. ಇಪ್ಪತ್ತರಲ್ಲಿ ಒಂದನ್ನು ಕಳೆದ್ರೆ ಎಷ್ಟು? ಹತ್ತೊಂಬತ್ತು ಆಗ್ತದೆ, ಇಂಟು ಐದನ್ನು ಹಾಗೆ ಬರೀತೀರಾ. ಓಕೆ, ಈಗ ನೆಕ್ಸ್ಟ್ ಏನು ಮಾಡ್ತೀರಾ, ಹತ್ತು ಹಾಗೆ ಬರೆದು ಬ್ರ್ಯಾಕೆಟ್ನಲ್ಲಿ ಆರು ಹಾಗೆ ಬರೆದಿರಿ. ಮೊದಲು ಮಲ್ಟಿಪ್ಲೈ ಮಾಡಬೇಕು. ಹತ್ತೊಂಬತ್ತು ಇಂಟು ಐದನ್ನು ನೀವೇನು ಮಾಡಿರಿ, ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿರಿ, ಐದು ನಲ್ವತ್ತೈದು, ಕೈಲ ನಾಲ್ಕಿಟ್ರೆ ಐದು ಒಂದು ಐದು ನಾಲ್ಕು ತೊಂಬತ್ತೈದು, ಹತ್ತೊಂಬತ್ತೈದು ತೊಂಬತ್ತೈದು ಆಗ್ತದೆ. ಈಗ ಇದನ್ನು ಕೂಡಿಸ್ರಿ, ಮತ್ತು ಆರು ಪ್ಲಸ್ ತೊಂಬತ್ತೈದು ಕೂಡಿಸಿದ್ರೆ ಎಷ್ಟು? ನೂರ ಹನ್ನೊಂದು ಆಗ್ತದೆ ನೋಡಿ. ನೂರ ಒಂದು ಹನ್ನೊಂದು ಇಂಟು ಒಂದನ್ನು ನೀವು ಯಾವುದು ಟೆನ್ನನ್ನು ಮಲ್ಟಿಪ್ಲೈ ಮಾಡಬೇಕು. ಟೆನ್ನನ್ನು ಮಲ್ಟಿಪ್ಲೈ ಮಾಡಿ ಬರ್ರಿ, ಎಷ್ಟಾಗ್ತದೆ ನೋಡಿರಿ, ಒಂದು ಸಾವಿರದ ಹತ್ತಾಗ್ತದಲ್ವ. ಓಕೆ ವಿದ್ಯಾರ್ಥಿ, ಇಷ್ಟು ಎಸ್ ಅಂದರೆ ಇಪ್ಪತ್ತು ಪದಗಳ ಮೊತ್ತ ಒಂದು ಸಾವಿರದ ಹತ್ತಾಗ್ತದೆ. ಭಾಳ ಸುಲಭವಾಗಿದೆ. ಸಮಾಂತರ ಶ್ರೇಣಿಯಲ್ಲಿ ಈ ಲೆಕ್ಕವನ್ನು ನೀವು ಬಿಡಿಸ್ಬೋದು. ನೆಕ್ಸ್ಟ್ ನೋಡಿರಿ, ಹದಿನೆಂಟನೇ ಕ್ವಶನ್ ನೋಡ್ತೀರಾ ಇಲ್ಲಿ.
ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ B C, D B equal to seven point two centimetre, A E one point eight centimetre ಮತ್ತು E C five point four ಸೆಂಟಿಮೀಟರ್ಗಳಾದರೆ ಎ ಡಿಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಭಾಳ ಸುಲಭವಾಗಿದೆ. ಇದು ತ್ರಿಭುಜಗಳ ಅಧ್ಯಾಯದಲ್ಲಿ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ಇಲ್ಲಿ ಆಲ್ರೆಡಿ ಬಿಡಿಸಿದ್ದೀವಿ, ನೋಡ್ತೀರಾ. ಯಾವುದು ತೇಲ್ಸನ್ ನಿಯಮದ ಪ್ರಕಾರ ಏನು ಬರಬೇಕು ಇಲ್ಲಿ? A D by D B equal to A E by E C ಅಂತ ಬರ್ಕೋತೀರಾ. ಇಲ್ಲಿ ಬೆಲೆ ಕೊಟ್ಟಿದ್ದಾರೆ, ಅಳತೆ ಕೊಟ್ಟಿದ್ದಾರೆ. ನಾವು ಕಂಡುಹಿಡಿಬೇಕಾಗಿದೆ ಎ ಡಿ ಇದೆಯಲ್ಲ, ಎ ಡಿ ಹಾಗೆ ಬರ್ಕೊಳ್ರಿ. ಡಿ ಬಿ ಅಳತೆ ಕೊಟ್ಟಿದ್ದಾರೆ ಎಷ್ಟು? ಸೆವೆನ್ ಪಾಯಿಂಟ್ ಟು ಬರೆದಿದ್ದೀವಿ, ಈಕ್ವಲ್ ಟು ಹಾಕ್ರಿ. ಎ ಇ ಕೊಟ್ಟಿದ್ದಾರೆ ಎಷ್ಟು? One point eight centimetre, one point eight ಬರ್ದಿರಿ. ಯಾವುದು ಇನ್ನೊಂದು E C five point four centimetre. ಇಲ್ಲಿಂದ ಇಲ್ಲಿಗೆ ಅಳತೆ ಎಷ್ಟಿದೆ? ಫೈವ್ ಪಾಯಿಂಟ್ ಫೋರ್ ಇದೆ ನೋಡಿ, ಫೈವ್ ಪಾಯಿಂಟ್ ಫೋರ್ ಬರ್ದಿದ್ದೀವಿ. ಈಗ ಓರೆ ಗುಣಾಕಾರ ಮಾಡಿದ್ದೀವಿ, A D into five point four equal to one point eight into seven point two ಬರೀತೀರಿ. ಇದು ಎರಡು ಮಲ್ಟಿಪ್ಲೈ ಮಾಡಬೇಕು. ಈಗ ಎ ಡಿ ಕಂಡುಹಿಡಿಬೇಕಾದ್ರೆ ಎ ಡಿ ಹಾಗೆ ಬರೋದು, ಇದು ಗುಣಿಲೇದು ಇದು ಬಲಭಾಗದಲ್ಲಿ ಬಂದರೆ ಏನಾಗ್ತದೆ? ಡಿವೈಡ್ ಆಗ್ತದೆ ಫೈವ್ ಪಾಯಿಂಟ್ ಫೋರು. ಇದನ್ನು ನೀವು ಮಲ್ಟಿಪ್ಲೈ ಮತ್ತು ಗುಣಾಕಾರವನ್ನು ಡಿವೈಡನ್ನು ಮಾಡಿದ್ರೆ ಏನಾಗ್ತದೆ ನೋಡಿ, seven point two by three ಆಗ್ತದೆ. ಸೆವೆನ್ ಪಾಯಿಂಟ್ ಟೂಕ್ಕೆ ನೀವು ತ್ರೀ ತರ್ಟಿನ ಮಲ್ಟಿಪ್ಲೈ ಮಾಡಿದ್ರೆ ಟೂ ಪಾಯಿಂಟ್ ಫೋರ್ ಸೆಂಟಿಮೀಟ್ರ್ ಆಗ್ತದೆ ಇದರ ಅಳತೆ. ಯಾವುದು? ಎ ಡಿ ಅಳತೆ two point four centimetre. Okay, next nineteen question ನೋಡಿದ್ರಿ. Two x plus y equal to fourteen ಮತ್ತು x minus y equal to four ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಸೂಕ್ತ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಚರ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಇದೆಯಲ್ಲ, ಆ ಅಧ್ಯಾಯದಲ್ಲಿ ಬಂದಿರುವಂಥ ಕ್ವಶನ್ ಇದು. ಸೊಲ್ಯೂಷನಲ್ಲಿ ಯಾವ ರೀತಿ ಯಾವ ವಿಧಾನ ಬಳಸ್ಕೋತೀರಾ ನೀವು? ಇಲ್ಲಿ ಆದೇಶ ವಿಧಾನ ಆದರೂ ಬಳಸ್ರಿ ಅಥವಾ ವರ್ಜಿಸುವ ವಿಧಾನ ಯಾವುದಾದ್ರೂ ಒಂದನ್ನು ಬಳಸ್ಕೊಳ್ಳೋಣ. ಓಕೆ, ಇಲ್ಲಿ two x plus y equal to fourteen ಇದು ಸಮೀಕರಣ ಒಂದು ಅಂತ ಹೇಳೋಣ, ಸಮೀಕರಣ ಒಂದಾಗಿರಲಿ ಇದು. ಇಲ್ಲಿ x minus y equal to four ಇದು ಸಮೀಕರಣ ಟೂ ಅಂತ ಆಗಿರಲಿ. ಸಮೀಕರಣ ಒಂದು ಮತ್ತು ಎರಡರಿಂದ ಇದು ವರ್ಜಿಸುವ ವಿಧಾನವನ್ನು ನಾನು ಬಿಡಿಸ್ತೀನಿ ಇಲ್ಲಿ. ಸಮೀಕರಣ ಒಂದು ಮತ್ತು ಎರಡರಿಂದ ಅಂತ ಬರ್ಕೊಳ್ಳೋಣ. ವರ್ಜಿಸುವ ವಿಧಾನ ಮಾಡಿರಿ, ಸುಲಭವಾಗಿತ್ತು. Two x plus y equal to fourteen ಇದೆ, ಇಲ್ಲಿ x minus y equal to four ಇದೆ, x minus y equal to four ಇದೆ. ವಿದ್ಯಾರ್ಥಿಗಳು ಇಲ್ಲಿ ನೋಡ್ಬೋದು, ಚರಾಕ್ಷರ ಯಾವುದಾದ್ರೂ ಕ್ಯಾನ್ಸಲ್ ಮಾಡಬೇಕಾದ್ರೆ ಚಿಹ್ನೆ ಬದಲಾಗಿದೆ, ಸೇಮ್ ಇದೆ, ವಾಯ್ನೂ ಸೇಮ್ ಇದೆ, ವಾಯ್ ಸೇಮ್ ಇರೋದ್ರಿಂದ ಚಿಹ್ನೆಗಳು ಏನಾಗಿದೆ ಬದಲಾಗಿದೆ. ಹಾಗೆ plus y minus y get cancel ಆಗ್ತದೆ. ಟೂ ಎಕ್ಸು ಒನ್ ಎಕ್ಸ್ ಕೂಡಿದ್ರೆ ಎಷ್ಟಾಗ್ತದೆ ನೋಡಿರಿ, ತ್ರೀ ಎಕ್ಸ್ ಆಯಿತು. ಈ ಫೋರ್ಟೀನ್ ಪ್ಲಸ್ ಫೋರ್ ಮಾಡಿದ್ರೆ ಎಷ್ಟಾಗ್ತದೆ? ಏಯ್ಟೀನ್ ಆಗ್ತದೆ. ಎಕ್ಸ್ ಸುಲಭವಾಗಿ ಕಂಡುಹಿಡ್ಬೋದು ನೀವು, ಎಕ್ಸ್ ಈಕ್ವಲ್ ಟು ಏಯ್ಟೀನ್, ಇದು ಡಿವೈಡ್ ಮಾಡಿದ್ರೆ ಏನಾಗ್ತದೆ? ತ್ರೀ ಇಲ್ಲಿ ಬರ್ತದೆ. ಮೂರರಿಂದ ಗು ಭಾಗಿಸ್ರಿ, ಇದು ಮೂರೊಂದಲೇ ಮೂರು ಆರಲೇ ಹದಿನೆಂಟು, ಅಂದರೆ ಎಕ್ಸ್ ಬೆಲೆ ಎಷ್ಟಾಯ್ತು ಇವಾಗ? ಆರಾಯಿತು. ಓಕೆ, ಈ ಎಕ್ಸ್ನ ಬೆಲೆ ಏನು ಮಾಡಿರಿ? ಸಮೀಕರಣ ಒಂದು ಅಥವಾ ಎರಡರಲ್ಲಿ ಆದೇಶ ಮಾಡಿರಿ. ಎಕ್ಸ್ ಈಕ್ವಲ್ ಟು ಮೂರನ್ನು ಆರನ್ನು, ಎಕ್ಸ್ ಈಕ್ವಲ್ ಟು ಎಷ್ಟು ಕಂಡುಹಿಡಿದ್ರಿ ನೀವು? ಆರನ್ನು ಕಂಡುಹಿಡಿದ್ರಲ್ಲ, ಆರನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿ ಅಂತ ಬರಿಬೇಕು. ಬರೀತೀರ? ಇಷ್ಟು ಬರೆದಾದ್ಮೇಲೆ ಎರಡನೇ ಸಮೀಕರಣ ಬರ್ಕೊಳ್ಳೋಣ. X minus y equal to four ಇದೆ, ಎಕ್ಸ್ ಬೆಲೆ ಆರು ಕಂಡುಹಿಡಿದೀವಿ, ಆರು minus y equal to four ಅಂತ ಬರೆಯೋಣ. ಈಗೇನು ಮಾಡೋಣ, ಇದು ಬಲಭಾಗದಲ್ಲಿ ಇದ್ದಿದ್ದ ಸಂಖ್ಯೆನ ಎಡಭಾಗ ಆರು ಮೈನಸ್ ಫೋರ್ ಮಾಡಿರಿ, ಮೈನಸ್ ವಾಯನ್ನು ಬಲಭಾಗದಲ್ಲಿ ತೆಗೆದುಕೊಂಡ್ರೆ ವಾಯ್ ಆಗ್ತದೆ. ಆರಲ್ಲಿ ನಾಲ್ಕನ್ನು ಕಳೆದ್ರೆ ಎಷ್ಟು? ಎರಡು ಈಕ್ವಲ್ ಟು ವಾಯ್. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಎಷ್ಟು? ಆರು ಆ್ಯಂಡ್ ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ? ಎರಡು ಆಗ್ತದೆ ನೋಡಿ ವಿದ್ಯಾರ್ಥಿ. ಈ ರೀತಿ ವರ್ಜಿಸುವ ವಿಧಾನದಿಂದ ನೀವು ಸುಲಭವಾಗಿ ಇದನ್ನು ಕಂಡುಹಿಡಿಬೋದು.
ನೆಕ್ಸ್ಟು ಟ್ವೆಂಟಿ ಕ್ವಶನ್ ನೋಡ್ತೀರಾ? ಟ್ವೆಂಟಿ ಕ್ವಶನ್ ನೋಡಿ ಏನಿದೆ, ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಅಂತ. ಭಾಳ ಸುಲಭವಾಗಿರುವಂಥ ಪ್ರಶ್ನೆ ಇದೆ. ಹನ್ನೆರಡು ಮತ್ತು ಹದಿನೈದು ಇಪ್ಪತ್ತೊಂದರ ಮಸ ಮತ್ತು ಲಸ ಎರಡನ್ನು ಕಂಡುಹಿಡಿಬೇಕಾಗಿದೆ. ಓಕೆ, ಅಪವರ್ತನ ವಿಧಾನ ಮಾಡೋಣ ನಾವು. ಹನ್ನೆರಡಕ್ಕೆ ಅಪವರ್ತನ ಮಾಡೋಣ. ಈಗ ಸೊಲ್ಯೂಷನಲ್ಲಿ ಬರ್ಕೊಳ್ರಿ. ಇದು ಹನ್ನೆರಡರ ಅಪವರ್ತನ ಮಾಡಿದ್ರೆ ಏನಾಗ್ತದೆ ನೋಡಿರಿ, ಎರಡರಿಂದ ನೀವು ಭಾಗಿಸಿದ್ರೆ ಎರಡು ಆರಲೆ ಹನ್ನೆರಡು, ಎರಡು ಮೂರಲೆ ಆರು ಮತ್ತು ಮೂರು ಒಂದಲೇ ಮೂರು. ಇದು ಹನ್ನೆರಡರ ಅಪವರ್ತನ ಆಯಿತು. ಈಗ ಹದಿನೈದರ ಅಪವರ್ತನಗಳನ್ನು ಬರ್ಕೊಳ್ಳೋಣ. ಹದಿನೈದು ಯಾವ ಮಗ್ಗಿಯಲ್ಲಿ ಬರ್ತದೆ? ಮೂರಲ್ಲಿ. ಮೂರು ಐದಲೇ ಹದಿನೈದು, ಐದು ಒಂದಲೇ ಐದು. ಅದೇ ರೀತಿ ಇಪ್ಪತ್ತೊಂದಕ್ಕೆ ನೀವು ಅಪವರ್ತನ ಮಾಡಿದ್ರೆ ಮೂರಲಿಂದ ಮಾಡ್ತೀರಿ, ಮೂರು ಏಳು ಇಪ್ಪತ್ತೊಂದು, ಏಳು ಒಂದಲೇ ಏಳು. ಓಕೆ, ಈಗ ಈ ಅಪವರ್ತನಗಳನ್ನು ಇಲ್ಲಿ ಬರೆಯೋಣ. ಹನ್ನೆರಡರ ಅಪವರ್ತನಗಳೇನಾಗ್ತದೆ ನೋಡಿ, two into two into three ಅಂತ ಬರ್ಕೋತೀರಿ. ಓಕೆ, ಇದು ಎರಡರ ಘಾತ ಎರಡು ಇಂಟು ಮೂರು ಅಂತಲೂ ನೀವು ಬರಿಬೋದು. ಇಲ್ಲಿ ಹದಿನೈದನ ಇದರ ಅಪವರ್ತನಗಳನ್ನು ನೀವು ಬರ್ಕೊಂಡ್ರೆ ಏನಾಗ್ತದೆ, ತ್ರೀ ಇಂಟು ಫೈವ್ ಅದ. ಈಗ ಟ್ವೆಂಟಿ ಒನ್ ಅಪವರ್ತನಗಳು ಬರ್ಕೊಂಡ್ರೆ ತ್ರೀ ಇಂಟು ಸೆವೆನ್ ಬರ್ಕೋತೀರಿ. ಓಕೆ ವಿದ್ಯಾರ್ಥಿ, ಈಗ ಏನು ಮಾಡ್ಬೇಕು ನಾವು? ಮಸವನ್ನು ಕಂಡುಹಿಡೋಣ. ಮಸ ಅಂದರೆ ನಿಮ್ಮ ನಿಯಮ ನಿಯಮ ಗೊತ್ತಿದೆ ಏನಂತ, ಸಾಮಾನ್ಯವಾದ ಅಪವರ್ತನ ಅಲ್ಲಿರಬೇಕು. ಮೂರು ಅಪವರ್ತನ ನೋಡಿ, ಸಾಮಾನ್ಯವಾಗಿ ಯಾವುದಿದೆ? ಎರಡರ ಘಾತ ಎರಡಿದೆ, ಇಲ್ಲಿ ಅಲ್ಲಿ ಎರಡು ಇಲ್ಲ, ಹಾಗಾಗಿ ಅದನ್ನು ತೆಗೆದುಕೊಳ್ಬೇಡ್ರಿ. ಮೂರಿದೆ ನೋಡಿ, ಮೂರು, ಇಲ್ಲಿನೂ ಮೂರಿದೆ, ಇಲ್ಲಿನೂ ಮೂರು ಇದೆ, ಹಾಗಾಗಿ ಸಾಮಾನ್ಯ ಅಪವರ್ತನ ಏನಾಗ್ತದೆ, ಮೂರು ಅಂತ ಬರ್ಕೋಬೋದು. ಇಲ್ಲಿ ಐದಿದೆ, ಎರಡು ಇದರಲ್ಲಿಲ್ಲ, ಇದರಲ್ಲಿಲ್ಲ, ಏಳನೂ ಇಲ್ಲ, ಹಾಗಾಗಿ ಮಸವನ್ನು ನಾವು ಮೂರು ಅಂತ ಹೇಳ್ತೀವಿ. ಓಕೆ, ಈಗ ಲಸವನ್ನು ನೀವು ತೆಗೆದುಕೊಂಡ್ರೆ ಲಸ ಏನಾಗಿರಬೇಕು, ಎರಡರಲ್ಲಿ ಇರಬೇಕಾದಂಥ ಅಪವರ್ತನ ಇದು. ಎರಡರ ಘಾತ ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ಇಲ್ಲ ಅಂದರೆ ನೀವು ಎರಡರ ಘಾತ ಎರಡನ್ನು ಬರ್ಕೊಳ್ರಿ, ಮೂರನ್ನು ಬರ್ಕೊಳ್ರಿ, ಈಗ ಐದನ್ನು ಬರ್ಕೊಳ್ರಿ, ಮತ್ತು ಏಳನ್ನು ಬರ್ಕೋಬೇಕು. ಬರ್ದಾದ್ಮೇಲೆ ಇವೆಲ್ಲ ಮಲ್ಟಿಪ್ಲೈ ಮಾಡಿ, ಎರಡು ಎರಡು ಏಳು ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಆಯಿತು, ಏಳು ಐದಲೇ ಮೂವತ್ತೈದು ಆಗ್ತದೆ. ಮೂವತ್ತೈದು ಇಂಟು ಹನ್ನೆರಡನ್ನು ಗುಣಾಕಾರ ಮಾಡಿ, ಎರಡು ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ನಾಲ್ಕುನೂರ ಇಪ್ಪತ್ತು. ಅಂದರೆ ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಮಸ ಮೂರಾದರೆ ಅವುಗಳ ಲಸ ಎಷ್ಟಾಗ್ತದೆ, ನಾಲ್ಕುನೂರ ಇಪ್ಪತ್ತಾಗ್ತದೆ. ಓಕೆ ವಿದ್ಯಾರ್ಥಿಗಳು, ಈ ರೀತಿ ನೀವು ಅಪವರ್ತನ ವಿಧಾನದಿಂದ ಮಸ ಮತ್ತು ಲಸವನ್ನು ಕಂಡುಹಿಡಿಬೋದು. ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ಇಪ್ಪತ್ತೊಂದನೇ ಕ್ವಶನ್ ನೋಡಿದ್ರೆ ಆರು x square minus seven x minus three ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಶೂನ್ಯತೆಗಳನ್ನು ಕಂಡುಹಿಡಿಯೋದು ಯಾವುದು? ಇಲ್ಲಿ ಅಪವರ್ತನ ವಿಧಾನದಿಂದ ನೀವು ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಬೋದು. ಆರು x square minus seven x minus three ಇದೆ, ಬಹುಪದೋಕ್ತಿ ಇದೆ. ಇಲ್ಲಿ ಏನಿದೆ ನಿಯಮ ನಿಮಗೆ, ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡು ಮಲ್ಟಿಪ್ಲೈ ಮಾಡಿರಿ. ಆರು ಮೂರು ಮಲ್ಟಿಪ್ಲೈ ಮಾಡಿದ್ರೆ ಆರು ಮೂರಲೆ ಹದಿನೆಂಟು ಆಗ್ತದೆ, ಹೌದಾ? ಹದಿನೆಂಟನ್ನು ಬರ್ಕೊಳ್ರಿ. ಇಲ್ಲಿ ಚಿಹ್ನೆ ಪ್ಲಸ್ ಇಂಟು ಮೈನಸ್ ಮೈನಸ್ ಇದೆ, ಅಂದರೆ ಹದಿನೆಂಟು ಮ ಗುಣಾಕಾರ ಮಾಡ ಮಾಡಿದ್ರೆ ಬರಬೇಕು. ಮೈನಸ್ ಏಳು ಏನು ಮಾಡಬೇಕು, ಕೂಡಿಸಿ ಅಥವಾ ಕಳೆದಿದ್ರೆ ಆ ಸಂಖ್ಯೆ ಬರಬೇಕು ನೋಡಿ. ಅಂಥ ಎರಡು ಅಪವರ್ತನ ತೆಗೆದುಕೊಳ್ಬೇಕು ನೀವು. ಅಂದರೆ ಒಂಬತ್ತೆರಡಲೇ ಹದಿನೆಂಟು ಆಗ್ತದೆ, ಒಂಬತ್ತರಲ್ಲಿ ಎರಡನ್ನು ಕಳೆದ್ರೆ ಏಳು ಆಗ್ತದೆ. ಇಲ್ಲಿ ಮೈನಸ್ ಏಳು ಬರಬೇಕಾಗಿದ್ರಿಂದ ದೊಡ್ಡ ಸಂಖ್ಯೆಗೆ ಮೈನಸ್ ತೊಗೊಳ್ರಿ, ಚಿಕ್ಕ ಸಂಖ್ಯೆಗೆ ಪ್ಲಸ್ ತೊಗೊಳ್ರಿ. ಒಂಬತ್ತರಲ್ಲಿ ಎರಡು ಕಳೆದ್ರೆ ಮೈನಸ್ ಏಳು ಆಗ್ತದೆ. ಇಲ್ಲಿ ಮೈನಸ್ ಒಂಬತ್ತು ಪ್ಲಸ್ ಎರಡು ತೊಗೊಳ್ಳಿ, ಒಂಬತ್ತೆರಡಲ್ಲಿ ಹದಿನೆಂಟು ಪ್ಲಸ್ ಇಂಟು ಮೈನಸ್ ಮೈನಸ್. ಈ ರೀತಿ ಅಪವರ್ತನಗಳು ಯಾವುದು, ಒಂಬತ್ತು ಮತ್ತು ಎರಡನ್ನು ನಾವು ತೆಗೆದುಕೊಳ್ಳೋಣ. ಓಕೆ ವಿದ್ಯಾರ್ಥಿಗಳು, ಇದನ್ನು ಅಪವರ್ತನ ವಿಧಾನದಿಂದ ಬಿಡಿಸಿದ್ರೆ ಆರು ಎಕ್ಸ್ ಸ್ಕ್ವೇರ್ ಆಗಿ ಬರ್ಕೊಳ್ರಿ. ಮೈನಸ್ ಸೆವೆನ್ ಎಕ್ಸನ್ನು ಯಾವ ರೀತಿ ಬರೀಬೇಕು, minus nine x plus two x ಅಂತ ಬರ್ಕೊಳ್ಳೋಣ. ಓಕೆ, ಮೈನಸ್ ತ್ರೀ ಹಾಗೆ ಬರೀರಿ.
Is equal to ಹಾಕೋಣ. ಇಲ್ಲಿ ಯಾವ ಆರು ಎಕ್ಸ್ ಸ್ಕ್ವೇರ್ ಮತ್ತು ಒಂಬತ್ತು ಎಕ್ಸ್ ಎರಡರಲ್ಲಿ ಸಾಮಾನ್ಯ ಅಪವರ್ತನ ಏನಿದೆ, ಯಾವುದು ಎರಡು ಮಗ್ಗಿಯಲ್ಲಿ ಬರುವಂಥದ್ದು ಹೇಳ್ತಾರೆ, ಮೂರರ ಮಗ್ಗಿಯಲ್ಲಿ ಬರ್ತದೆ. ಹಾಗಾಗಿ ಮೂರು ಎಕ್ಸ್ ತೆಗೆದುಕೊಳ್ರಿ. ಮೂರು ಎಷ್ಟಲೇ ಆರು, ಮೂರು ಎರಡಲೇ ಆರು, ಇಲ್ಲಿ ಎಕ್ಸ್ ಉಳಿತದೆ. ಮೈನಸ್ ಮೂರು ಎಷ್ಟಲೇ ಒಂಬತ್ತು ಹೇಳಿ, ಮೂರು ಮೂರಲೇ ಒಂಬತ್ತು, ಅಂದರೆ ಎರಡು ಎಕ್ಸ್ ಮೈನಸ್ ಮೂರು ಬಂತು. ಎಕ್ಸ್ ಒಂದು ಬ್ರ್ಯಾಕೆಟ್ ಹೊರಗಡೆ ಇದೆ. ಪ್ಲಸ್ ಇಲ್ಲಿ ನೋಡಿ ಎರಡರಲ್ಲಿ ಏನೂ ಇಲ್ಲ, ಸಾಮಾನ್ಯ ಅಪವರ್ತನ ಅಂದರೆ ಒಂದು ಅಂತ ಬರ್ಕೊಳ್ಳೋಣ. ಈಗ ಎರಡು ಎಕ್ಸ್ ಮೈನಸ್ ಮೂರನ್ನು ಬ್ರ್ಯಾಕೆಟ್ನಲ್ಲಿ ಹಾಗೆ ಬರೀರಿ. ನೋಡಿ ಎರಡು ಎಕ್ಸ್ ಮೈನಸ್ ಮೂರು, ಎರಡು ಎಕ್ಸ್ ಮೈನಸ್ ಮೂರು ಎರಡು ಸೇಮ್ ಆಯ್ತಲ್ಲ, ಅದಕ್ಕಾಗಿ ಒಂದು ಬರ್ಕೊಳ್ರಿ. ಎರಡು ಎಕ್ಸ್ ಮೈನಸ್ ಮೂರು ಒಂದು ಬ್ರ್ಯಾಕೆಟ್ನಲ್ಲಿ ಬರ್ಕೊಳ್ರಿ. ಇನ್ನು ಉಳಿದಿದ್ದನ್ನು ತ್ರೀ ಎಕ್ಸ್ ಪ್ಲಸ್ ಒನ್ನನ್ನು ಇನ್ನೊಂದು ಬ್ರ್ಯಾಕೆಟ್ನಲ್ಲಿ ಬರೆಯೋಣ. ಓಕೆ, is equal to ಹಾಕಿ ಎರಡಕ್ಕೂ ಈ ಜೀರೋಕ್ಕೆ ಸಮ ಮಾಡೋಣ ನಾವು. Two x minus three equal to zero ಅಂತ ಬರ್ಕೊಳ್ಳೋಣ. ಈಗ three x plus one equal to zero ಅಂತ ಬರೆಯೋಣ. ಈಗ ಟೂ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ಬೆಲೆ, ಪ್ಲಸ್ ಮೂರು ಬಲಭಾಗದಲ್ಲಿ ತಂದರೆ ಮೈನಸ್ ಮೂರು ಇದ್ದಿದ್ದು ಪ್ಲಸ್ ಮೂರು ಆಗ್ತದೆ. ಈಗ ತ್ರೀ ಎಕ್ಸ್ ಇದ್ದಿದ್ದು ಪ್ಲಸ್ ಒನ್ ಇದ್ದಿದ್ದು ಮೈನಸ್ ಒಂದು ಆಗ್ತದೆ. ಎಕ್ಸ್ ಬೆಲೆ ಕಂಡುಹಿಡಿದ್ರೆ ಏನಾಗುತ್ತೆ ನೋಡಿರಿ, ತ್ರೀ ಬೈ ಟೂ ಆಗ್ತದೆ. R or x equal to minus one by three ಆಗ್ತದೆ. ಈ ಬಹುಪದೋಕ್ತಿ ಶೂನ್ಯತೆಗಳನ್ನು ತ್ರೀ ಬೈ ಟು ಮತ್ತು ಮೈನಸ್ ಒನ್ ಬೈ ತ್ರೀ ಆಗ್ತದೆ. ಓಕೆ, ಈಗ ನೆಕ್ಸ್ಟ್ ನೀವು ಟ್ವೆಂಟಿ ಟ್ವೆಂಟಿ ಟು ಕ್ವಶನ್ ಏನಿದೆ ವಿದ್ಯಾರ್ಥಿಗಳು ಓದ್ ಓದ್ತೀರಾ. ಇಲ್ಲಿ ನೋಡಿ ಎ ಬಿಂದು ಕೊಟ್ಟಿನ two comma three B four comma one ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ನಡುವಿನ ದೂರ ಕಂಡುಹಿಡಿಬೇಕಾದ್ರೆ ನಮಗೆ ಸೂತ್ರ ಗೊತ್ತಿರಬೇಕು. ಎ ಬಿ ಬಿಂದು ನಡುವಿನ ದೂರದಲ್ಲಿ ಎಕ್ಸ್ ಒನ್ ವೈ ಒನ್ ಇದು ಎಕ್ಸ್ ಟು ವೈ ಟು ಬೆಲೆ ಬರ್ಕೋತಾರೆ. ಇದು ಎಕ್ಸ್ ಒನ್ ವೈ ಒನ್ ಇರಲಿ, ಇದು ಎಕ್ಸ್ ಟು ವೈ ಟು ಇರಲಿ. ಓಕೆ, ಬರೆಯೋಣ. ಎಕ್ಸ್ ಒನ್ ಬೆಲೆ ಎಷ್ಟಾಯಿತು, ಎರಡಿದೆ. ವೈ ಒನ್ ಎಷ್ಟಾಗ್ತದೆ ನೋಡಿರಿ, ತ್ರೀ ಅದು. ಓಕೆ, ಅದೇ ರೀತಿ ವೈ ಯಾವುದು ಎಕ್ಸ್ ಟು ಬೆಲೆ ಬರ್ಕೊಳ್ಳೋಣ. X two equal to four, Y two equal to one ಅಂತ ಬರೀರಿ. ಈಗ ಸೂತ್ರ ಬರೆಯೋಣ. ಬಿಂದುಗಳ ನಡುವಿನ ದೂರ ಸೂತ್ರ A B equal to square root of x two minus x one whole square ಬರೀತೀರ, plus y two minus y one whole square ಬರೀರಿ. ಈಗ ಸೂತ್ರ ಪ್ರಕ ಪ್ರಕಾರ ಬೆಲೆಗಳ ತುಂಬೋಣ. ಎಕ್ಸ್ ಟು ಬೆಲೆ ಎಷ್ಟಿದೆ ನೋಡಿ, ಫೋರ್ ಇದೆ, ಮೈನಸ್ ಎಕ್ಸ್ ಒನ್ ಬೆಲೆ ಎಷ್ಟಿದೆ, ಟೂ ಇದೆ, ಹೋಲ್ ಸ್ಕ್ವೇರ್ ಬರೀರಿ, ಪ್ಲಸ್ ಬ್ರ್ಯಾಕೆಟ್ ಹಾಕಿ ವೈ ಟು ಬೆಲೆ ಎಷ್ಟಿದೆ ನೋಡಿ, ಒನ್ ಇದೆ, ಮೈನಸ್ ವೈ ಒನ್ ಬೆಲೆ ಎಷ್ಟಿದೆ ನೋಡಿ, ತ್ರೀ ಇದೆ, ಮತ್ತು ಬ್ರ್ಯಾಕೆಟ್ ಸ್ಕ್ವೇರ್ ಬರೀತೀರ. ಓಕೆ, ಮತ್ತು ಸ್ಕ್ವೇರ್ ರೂಟ್ ಆಫ್ ನಾಲ್ಕರಲ್ಲಿ ಎರಡು ಕಳೀರಿ ಎಷ್ಟು, ಎರಡು ಸ್ಕ್ವೇರ್ ಪ್ಲಸ್ ಒಂದರಲ್ಲಿ ಮೂರು ಹೋಗಲ್ಲ, ಮೂರಲ್ಲಿ ಒಂದು ಕಳೆದ್ರೆ ಮೈನಸ್ ಎರಡು ಸ್ಕ್ವೇರ್ ಬರ್ಕೋತೀರ. ಓಕೆ, ಈಗ ಏನು ಮಾಡಿರಿ, ಎರಡರ ವರ್ಗ ಎಷ್ಟಾಗುತ್ತೆ ನೋಡಿ, ನಾಲ್ಕು ಆಗ್ತದೆ, ಪ್ಲಸ್ ಅದೇ ರೀತಿ ಮೈನಸ್ ಎರಡರ ವರ್ಗನೂ ಸಹ ಪ್ಲಸ್ ನಾಲ್ಕು ಆಗ್ತದೆ. ಎರಡು ಕೂಡಿದ್ರೆ ಏನಾಗ್ತದೆ, ಏಟ್ ಆಗ್ತದೆ. ನಾಲ್ಕು ನಾಲ್ಕು ಎಂಟು ಎಂಟು ಆಯ್ತದೆ. ಎಷ್ಟಂತ ಏಟ್ ಏಟು ಮಾನಗಳಂತ ನೇರವಾಗಿ ಬರಿಬೋದು, ಅಥವಾ ನೀವು ಈ ರೀತಿಯೂ ಇದನ್ನು ಬಿಡ್ ಬರ್ಕೊಳ್ಬೋದು. ನಾಲ್ಕು ಎರಡೇ ಎಂಟು ಅಂತ ಬರ್ಕೊಂಡು ನಾಲ್ಕರ ವರ್ಗಮೂಲ ಎಷ್ಟು ಹೇಳಿ, ಎರಡು ರೂಟ್ ಎರಡು ಮಾನಗಳು ಅಂತ ಬರಿಬೋದು ನೋಡಿ. ಇಷ್ಟನ್ನು ನೀವು ಬರಿಬೋದು, ಅಥವಾ ರೂಟ್ ಏಟ್ ಅಂತ ಇಲ್ಲಿಗೆ ಸಹ ಬಿಡ್ಬೋದು. ಓಕೆ, ಇದು ಇದು ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವಂಥ ಲೆಕ್ಕ ಬರ್ತದೆ, ಸುಲಭವಾಗಿರ್ತದೆ, ಪ್ರಾಕ್ಟೀಸ್ ಮಾಡಿರಿ. ನೆಕ್ಸ್ಟ್ ಟ್ವೆಂಟಿ ತ್ರೀ ಕ್ವಶನು, ಐದು ಎಂಟು ಹನ್ನೊಂದು ಸಮಾಂತರ ಶ್ರೇಣಿ ಮೂವತ್ತನೇ ಪದವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದು ಭಾಳ ಸುಲಭವಾಗಿದೆ, ನೀವು ಮಾಡ್ತಿರಲ್ಲ, ಇದು ಮಾಡ್ಬೋದು ನೋಡಿ. ಎ ಈಕ್ವಲ್ ಟು ಎಷ್ಟು, ಐದು. ಡಿ ಈಕ್ವಲ್ ಟು ಕಂಡುಹಿಡಿತಾರೆ ಏಟ್ ಮೈನಸ್ ಫೈವ್ ಎಷ್ಟಾಗ್ತದೆ, ತ್ರೀ ಆಗ್ತದೆ. ಎನ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡು, ಎಷ್ಟನೇ ಪದ ಮೂವತ್ತು, ತರ್ಟಿ ಮಾಡಿರಿ. ಯಾವ ಪದ ಕಂಡುಹಿಡಿಬೇಕಾಗಿ ಸೂತ್ರದ ಸಹಾಯದಿಂದ ಅಂದಾಗ ಯಾವುದು ಪದ ಕಂಡುಹಿಡಿಯುವಂಥ ಸೂತ್ರ, N equal to A plus bracket N minus one into D. ಈ ಸೂತ್ರ ಬಳಸ್ಬೇಕು ನೀವು ಇಲ್ಲಿ. ಓಕೆ, ಎ ಅಂದರೆ ಎ ತರ್ಟಿ ಬರೀ ಎನ್ ಇದ್ದಲ್ಲಿ ಎ ಇದ್ದರೆ ಮೊದಲನೇ ಪದ ಐದು ಇದೆ, ಪ್ಲಸ್ ಹಾಕ್ರಿ ಎನ್ ಇದ್ದಲ್ಲಿ ತರ್ಟಿ ಮೈನಸ್ ಒನ್ ಬರೀತೀರ, ಇಂಟು ಡಿ ಇದ್ದಲ್ಲಿ ಎಷ್ಟು ಬರೀತೀರ? ತ್ರೀ. ಸಾಮಾನ್ಯ ವ್ಯತ್ಯಾಸ ತ್ರೀ ಬರ್ಕೋತೀರಿ. ಓಕೆ, ಫೈವ್ ಪ್ಲಸ್ ಇಪ್ಪ ಮೂವತ್ತರಲ್ಲಿ ಒಂದನ್ನು ಕಳೀರಿ, ಇಪ್ಪತ್ತೊಂಬತ್ತು ಇಂಟು ಮೂರು, ಐದು ಪ್ಲಸ್ ಇಪ್ಪತ್ತೊಂಬತ್ತು ಮತ್ತು ಮೂರನ್ನು ಮಲ್ಟಿಪ್ಲೈ ಮಾಡಿ. ಎಷ್ಟು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ಏಯ್ಟಿ ಸೆವೆನ್ ಆಗುತ್ತಲ್ವ. ಏಯ್ಟಿ ಸೆವೆನ್ ಪ್ಲಸ್ ಫೈವ್ ಮಾಡಿರಿ, ಅದಕ್ಕೆ ಏಯ್ಟಿ ಸೆವೆನ್ ಪ್ಲಸ್ ಫೈವ್ ಮಾಡಿದ್ರೆ ಎಷ್ಟು? ನೈಂಟಿ ಟೂ ಆಗುತ್ತೆ. ಅಂದರೆ ಮೂವತ್ತನೇ ಪದ ಏನಾಗ್ತದೆ ನೋಡಿರಿ, ತೊಂಬತ್ತೆರಡು ಆಗ್ತದೆ. ಓಕೆ ವಿದ್ಯಾರ್ಥಿಗಳು, ಇದು ಸುಲಭವಾದ ಸಮಾಂತರ ಶ್ರೇಣಿಯಲ್ಲಿ ಬಿಡಿಸ್ಬೋದು ನೀವು. ಈಗ ಟ್ವೆಂಟಿ ಫೋರ್ತ್ ಕ್ವಶನ್ ನೋಡಿ, ಟೂ ಮಾರ್ಕ್ಸಿನ ಕೊನೆಯ ಕ್ವಶನ್ ಆಗಿರ್ತದೆ, ಎಂಟನೇ ಕ್ವಶನು. ಏನಿದೆ ಇಲ್ಲಿ? Two x square minus three x plus five equal to zero ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅನ್ನುವಂಥ ಪ್ರಶ್ನೆ ಇದೆ. ವರ್ಗ ಸಮೀಕರಣದ ಅಧ್ಯಾಯದಲ್ಲಿ ಯಾವ ರೀತಿ ಬರೀತಾರೆ ಇದು? Two x square minus three x plus five equal to zero ಕೊಟ್ಟಿದ್ದಾರೆ. ಇಲ್ಲಿ ಎ ಬೆಲೆ ಎಷ್ಟು ನೋಡಿರಿ, ಎರಡು ಬರ್ಕೋತೀರಾ. ಬಿ ಬೆಲೆ ಎಷ್ಟು? ಮೈನಸ್ ತ್ರೀ ಬರೀತೀರಾ. ಸಿ ಬೆಲೆ ಎಷ್ಟಿದೆ? ಫೈವ್ ಇದೆ. ಇಲ್ಲಿ ಸಮೀಕರಣ ಶೋಧಕವನ್ನು ಕಂಡುಹಿಡಿಬೇಕು ನಾವು. ಶೋಧಕ ಕಂಡುಹಿಡಿಬೇಕಾದ್ರೆ ಶೋಧಕದ ನಿಯಮ ಗೊತ್ತಿರಬೇಕು. ಶೋಧಕ ಈಕ್ವಲ್ ಟು ಏನಿದೆ ನೋಡಿ, B square minus four A C. Okay, ಬರೀತೀರ. ಬಿ ಬೆಲೆ ಗೊತ್ತಿದೆ ನಿಮಗೆ, ಮೈನಸ್ ತ್ರೀ, ಮೈನಸ್ ತ್ರೀ ಬರೀರಿ. Bracket square minus four into A value ಎಷ್ಟಿದೆ ನೋಡಿ, ಟೂ ಇದೆ, ಇಂಟು ಸಿ ವ್ಯಾಲ್ಯೂ ಎಷ್ಟಿದೆ, ಫೈವ್ ಇದೆ. ಬರ್ಕೋತೀರಾ. ಈಗ ಮೈನಸ್ ಮೂರರ ವರ್ಗ ಎಷ್ಟಾಗ್ತದೆ? ಪ್ಲಸ್ ಒಂಬತ್ತು ಆಗ್ತದೆ. ಮೈನಸ್ ಹಾಕೋರಿ. ಇವಾಗ ಮೂರು ಮಲ್ಟಿಪ್ಲೈ ಮಾಡಿ, ನಾಲ್ಕು ಏಳು ಎಂಟು, ಎಂಟು ಐದಲೇ ಎಷ್ಟು? ನಲ್ವತ್ತು. ಓಕೆ, ಈಗ ನಲ್ವತ್ತರಲ್ಲಿ ಒಂಬತ್ತನ್ನು ಕಳೀರಿ ಎಷ್ಟಾಗ್ತದೆ? ಮೈನಸ್ ತರ್ಟಿ ಒನ್ ಆಗ್ತದೆ ನೋಡಿರಿ. ಇದು ಋಣಾತ್ಮಕ ಬೆಲೆ ಆಗಿದೆ, ಶೋಧಕ ಏನಾಗಿದೆ? ಜೀರೋಕ್ಕಿಂತನೂ ಚಿಕ್ಕದಾಗಿದೆ. Delta is greater less than zero ಅಲ್ವಾ? ಏನಿದೆ? ಮೂಲಗಳು ಸ್ವಭಾವವನ್ನು ವಿವೇಚಿಸಿ ಅಂತ ಬರ್ದಾನ, ವಾಸ್ತವ ಮೂಲಗಳು ಹೊಂದಿರುವುದಿಲ್ಲ ಅಂತ ಬರಿಬೇಕು ನೀವು ವಿದ್ಯಾರ್ಥಿಗಳೇ. ವಾಸ್ತವ ಮೂಲಗಳು ಇಲ್ಲ ಅಥವಾ ವಾಸ್ತವ ಮೂಲಗಳು ಹೊಂದಿಲ್ಲ ಅನ್ನುವಂಥದ್ದನ್ನು ಬರಿಬೇಕು. ಓಕೆ, ಇಷ್ಟು ಬರೆದ್ರೆ ನಿಮಗೆ ಎರಡು ಅಂಕಗಳು ಸಿಗುತ್ತವೆ. ಓಕೆ, ಇದು ಎರಡು ಅಂಕದ ಎಂಟು ಪ್ರಶ್ನೆಗಳ ಕಂಪ್ಲೀಟಾಗಿ ಮುಗೀತದೆ. ಈಗ ಮೂರು ಅಂಕದ ಪ್ರಶ್ನೆಗಳು ಬರ್ತವೆ. ಒಟ್ಟು ಒಂಬತ್ತು ಪ್ರಶ್ನೆಗಳಿರ್ತವೆ ಇಪ್ಪತ್ತೇಳು ಅಂಕಕ್ಕೆ. ಓಕೆ ವಿದ್ಯಾರ್ಥಿ, ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಆಯಿತು, ಹಾಗಾದರೆ ಈ ಮುಂದಿನ ವೀಡಿಯೋದಲ್ಲಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರ ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದರೆ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.